ಹನಿಮೂನ್ ಮರ್ಡರ್, ನವ ವಧುವೇ ಕಿಲ್ಲರ್. ಮೇಘಾಲಯದಲ್ಲಿ ನವ ದಂಪತಿಗಳ ನಾಪತ್ತೆ, ಇದೊಂದು ರೋಚಕ ಕತೆ. ಕೊಲೆಗಾತಿಯಾದಳೆ ಹೆಂಡತಿ, ಹಸೆಮಣೆಯಿಂದ ಸೆರೆಮನೆಗೆ. ಇತ್ತೀಚೆಗೆ ಮೇಘಾಲಯದಲ್ಲಿ ನವದಂಪತಿಗಳು ನಾಪತ್ತೆಯಾದ ವಿಚಾರ ದೇಶದಾದ್ಯಂತ ದೊಡ್ಡ ಸುದ್ದಿಯಾಗಿತ್ತು. ಇಂದೋರ್ನ ರಾಜಾ ರಘುವಂಶಿ ಹಾಗೂ ಸೋನಂ ರಘುವಂಶಿ ದಂಪತಿಗಳು ಹನಿಮೂನ್ಗಾಗಿ ಮೇಘಾಲಯಕ್ಕೆ ಹೋಗಿದ್ರು. ಕಳೆದ ಮೇ ಹದಿಮೂರನೇ ತಾರೀಕಿಗೆ ಮದುವೆಯಾದ ಈ ದಂಪತಿಗಳು ಮೇ ಇಪ್ಪತ್ತನೇ ತಾರೀಕಿಗೆ ಹನಿಮೂನ್ಗೆ ಅಂತ ಮೇಘಾಲಯಕ್ಕೆ ಹೋಗಿರ್ತಾರೆ. ಶಿಲ್ಲಾಂಗ್ನ ಬಾಲಾಜಿ ಅನ್ನೋ ಲಾಡ್ಜ್ನಲ್ಲಿ ಉಳಿದುಕೊಂಡ ರಾಜಾ ರಘುವಂಶಿ ಹಾಗೂ ಸೋನಂ ಎರಡು ದಿನಗಳ ನಂತರ ಅಂದ್ರೆ ಮೇ ಇಪ್ಪತ್ತೆರಡನೇ ತಾರೀಕು ಒಂದು ಸ್ಕೂಟಿಯನ್ನ ಬಾಡಿಗೆಗೆ ತಗೊಂಡು ಸೊಹ್ರಾ ಅನ್ನೋ ಪ್ರವಾಸಿ ಸ್ಥಳಕ್ಕೆ ಹೋಗ್ತಾರೆ. ಬಾಲಾಜಿ ಲಾಡ್ಜ್ ವ್ಯವಸ್ಥಾಪಕರಿಗೆ ಇಪ್ಪತ್ತೈದನೇ ತಾರೀಕಿಗೆ ವಾಪಸ್ ಬರೋದಾಗಿ ಹೇಳಿ ಹೋಗಿದ್ದ ದಂಪತಿಗಳು ಇಪ್ಪತ್ಮೂರನೇ ತಾರೀಕಿಗೆ ನಾಪತ್ತೆಯಾಗ್ತಾರೆ. ಅವರು ಹೋಗಿದ್ದ ಸ್ಕೂಟಿ ಒಂದು ನಿರ್ಜನ ಜಾಗದಲ್ಲಿ ಅನಾಥವಾಗಿ ನಿಂತಿರುತ್ತೆ. ಮನೆಯವರ ಜೊತೆಗೂ ಸಂಪರ್ಕ ಕಡಿತವಾಗಿತ್ತು. ಮೇಘಾಲಯ ಪೊಲೀಸರು ಹುಡುಕಾಟವನ್ನ ನಡೆಸ್ತಾರೆ. ಈ ಸುದ್ದಿ ರಾಷ್ಟ್ರೀಯ ವಾಹಿನಿಗಳಲ್ಲಿ ಪ್ರಸಾರವಾದ ನಂತರ ಖುದ್ದು ಮೇಘಾಲಯದ ಮುಖ್ಯಮಂತ್ರಿಗೆ ಪ್ರಕರಣವನ್ನ ಗಂಭೀರವಾಗಿ ತಗೊಂಡು ಪೊಲೀಸರ ಮೇಲೆ ಒತ್ತಡ ಹಾಕ್ತಾರೆ. ಹನಿಮೂನ್ಗೆ ಬಂದಿದ್ದ ನವ ವಧುವರರು ನಾಪತ್ತೆಯಾದ ಹತ್ತು ದಿನಗಳ ನಂತರ ಚಿರಾಪುಂಜಿ ಸಮೀಪದ ಒಂದು ಜಲಪಾತದ ಬಳಿ ಆಳವಾದ ಕಂದಕದಲ್ಲಿ ಗಂಡಸಿನ ಒಂದು ಡೆಡ್ ಬಾಡಿ ಸಿಗುತ್ತೆ. ಅದು ಕೊಳೆತ ಸ್ಥಿತಿಯಲ್ಲಿ ಇರೋದ್ರಿಂದ ಯಾರು ಅಂತ ಗುರುತಿಸೋದು ಕಷ್ಟ ಆಗಿತ್ತು. ಆದ್ರೆ ದೇಹದಲ್ಲಿ ಇದ್ದ ಒಂದು ಟ್ಯಾಟೂ ಆಧಾರದ ಮೇಲೆ ಕೊಲೆಯಾದ ಆ ವ್ಯಕ್ತಿ ಹನಿಮೂನ್ಗೆ ಬಂದಿದ್ದ ರಾಜ ರಘುವಂಶಿ ಅಂತ ಗೊತ್ತಾಗುತ್ತೆ. ಇಷ್ಟೇ ಅಲ್ಲ, ಅದೊಂದು ಕೊಲೆ ಅಂತಾನೂ ಕೂಡ ಗೊತ್ತಾಗುತ್ತೆ.
ಮನೆಯವರೆಲ್ಲರಿಗೂ ಆಗ ಪತ್ನಿ ಸೋನಿಯಾ ಕೂಡ ಕೊಲೆ ಆಗಿರಬಹುದು ಅನ್ನೋ ಅನುಮಾನ ಶುರುವಾಗುತ್ತೆ. ಯಾರೋ ದುಷ್ಕರ್ಮಿಗಳು ಗಂಡ ಹೆಂಡತಿ ಇಬ್ಬರನ್ನೂ ಅಪಹರಿಸಿ ಕೊಲೆ ಮಾಡಿರಬಹುದು ಅನ್ನೋ ಸಂಶಯ ಪೊಲೀಸರಿಗೂ ಕೂಡ ಬರುತ್ತೆ. ಈ ಹಂತದಲ್ಲಿ ಕೊಲೆಯಾಗಿದ್ದ ರಾಜಾ ರಘುವಂಶಿಯ ಸಹೋದರ ವಿಪುಲ್ ರಘುವಂಶಿಗೆ ಮತ್ತೊಂದು ಅನುಮಾನ ಶುರುವಾಗುತ್ತೆ. ಅಣ್ಣನ ಶವ ಸಿಕ್ಕಿ ಅತ್ತಿಗೆಯ ಶವ ಸಿಗದೇ ಇರೋದು ಕೂಡ ಆ ಅನುಮಾನಕ್ಕೆ ಕಾರಣ ಆಗಿತ್ತು. ಜೊತೆಗೆ ವಿಪುಲ್ಗೆ ಮೊದಲೇ ಒಂದು ಮಾಹಿತಿ ಕೂಡ ಇತ್ತು. ಅದು ಅತ್ತಿಗೆ ಸೋನಿಯಾಗೆ ಮದುವೆಗೂ ಮೊದಲೇ ಸಹೋದ್ಯೋಗಿಯೊಬ್ಬನ ಜೊತೆಗೆ ಸಂಪರ್ಕ ಇರೋದು ಆತನಿಗೆ ಗೊತ್ತಿತ್ತು. ಈ ಕಾಲದಲ್ಲಿ ಇದೆಲ್ಲ ಸಹಜ, ಮದುವೆ ನಂತರ ಎಲ್ಲ ಮರಿಬಹುದು ಅಂದ್ಕೊಂಡಿದ್ದ ವಿಪುಲ್ಗೆ ಅಣ್ಣನ ಕೊಲೆಯಾಗಿದ್ದು ಜೊತೆಗೆ ಅತ್ತಿಗೆ ಮೇಘಾಲಯಕ್ಕೆ ಹನಿಮೂನ್ಗೆ ಹೋಗ್ಬೇಕು ಅಂತ ಒತ್ತಾಯ ಮಾಡಿದ್ದನ್ನೆಲ್ಲ ನೆನೆಸ್ಕೊಂಡು ಸಂಶಯ ಬಲವಾಗಿತ್ತು. ಆದ್ರೆ ಆತನ ತಾಯಿ ಇದನ್ನ ಒಪ್ಪೋದಿಲ್ಲ. ಮದುವೆಯಾಗಿ ಸುಮಾರು ಹತ್ತು ದಿನಗಳ ಕಾಲ ಜೊತೆಯಲ್ಲಿದ್ದ ಸೊಸೆ ಇಂತಹ ಕೆಲಸವನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ವಾದ ಮಾಡ್ತಾರೆ. ಕೊನೆಗೆ ಪೊಲೀಸರಿಗೂ ಈ ವಿಷಯ ತಿಳಿದು ಅನುಮಾನದ ಮೇಲೆ ಸೋನಿಯಾಳನ್ನ ಹುಡುಕೋದಕ್ಕೆ ಶುರು ಮಾಡಿದಾಗ ಉತ್ತರ ಪ್ರದೇಶದ ಘಾಜಿಪುರದ ಒಂದು ಪೊಲೀಸ್ ಸ್ಟೇಷನ್ನಲ್ಲಿ ಪ್ರತ್ಯಕ್ಷವಾದ ಸೋನಿಯಾ ರಘುವಂಶಿ ಪೊಲೀಸರಿಗೆ ಶರಣಾಗ್ತಾಳೆ. ಆಕೆಗೆ ಶರಣಾಗದೆ ಬೇರೆ ದಾರಿ ಕೂಡ ಇರಲಿಲ್ಲ. ಯಾಕೆಂದ್ರೆ ಮೇಘಾಲಯ ಪೊಲೀಸರಿಗೂ ರಾಜಾ ರಘುವಂಶಿಯ ಕೊಲೆಯ ಸುತ್ತ ಸಾಕಷ್ಟು ಅನುಮಾನಪೂರಕ ಸಾಕ್ಷಿಗಳು ಸಿಕ್ಕಿದ್ವು. ಅಲ್ಲಿನ ಒಬ್ಬ ಟೂರಿಸ್ಟ್ ಗೈಡ್ ಪೊಲೀಸರಿಗೆ ಕೊಟ್ಟ ಒಂದಿಷ್ಟು ಮಾಹಿತಿಗಳು ಪೊಲೀಸರ ತನಿಖೆಗೆ ಸಾಕಷ್ಟು ಸಹಾಯವನ್ನ ಮಾಡಿತ್ತು. ನಾಪತ್ತೆಯಾದ ಹಿಂದಿನ ದಿನ ಆ ಟೂರಿಸ್ಟ್ ಗೈಡ್ ಸ್ಕೂಟಿಯಲ್ಲಿ ಬಂದಿದ್ದ ದಂಪತಿಗಳ ಜೊತೆಗೆ ಇನ್ನೂ ಮೂರು ಜನ ಯುವಕರನ್ನ ನೋಡಿದ್ದ. ಆದ್ರೆ ಮರುದಿನ ಸ್ಕೂಟಿಯೂ ಇರ್ಲಿಲ್ಲ, ಆ ದಂಪತಿಗಳು ಇರ್ಲಿಲ್ಲ. ಬದಲಿಗೆ ಮೂರು ಜನರ ಜೊತೆ ಇನ್ನೂ ಒಬ್ಬ ವ್ಯಕ್ತಿ ಸೇರ್ಕೊಂಡು ನಾಲ್ಕು ಜನ ಕಾಣಿಸಿಕೊಂಡಿದ್ರು. ಟೂರಿಸ್ಟ್ ಗೈಡ್ ನೀಡಿದ ಮಾಹಿತಿ ಹಾಗೂ ಸ್ಥಳೀಯ ಸಿಸಿಟಿವಿ ದೃಶ್ಯಗಳ ಆಧಾರದ ಮೇಲೆ ಆ ನಾಲ್ಕು ಜನರಲ್ಲಿ ಇಬ್ಬರನ್ನ ಪೊಲೀಸರು ಬಂಧಿಸ್ತಾರೆ. ಅವರು ಮೂರು ಜನ ಬಾಡಿಗೆ ಕೊಲೆಗಾರರಲ್ಲಿ ಇಬ್ಬರಾಗಿದ್ರು. ಮತ್ತೊಬ್ಬ ವ್ಯಕ್ತಿ ತಪ್ಪಿಸಿಕೊಂಡಿದ್ದ. ಅವರ ಹೇಳಿಕೆ ಪ್ರಕಾರ ಪತ್ನಿ ಸೋನಿಯಾ ರಘುವಂಶಿಯೇ ಗಂಡನ ಹತ್ಯೆ ಮಾಡೋದಕ್ಕೆ ಈ ಮೂರು ಜನ ಬಾಡಿಗೆ ಹಂತಕರನ್ನ ನೇಮಿಸಿಕೊಂಡಿದ್ಲು. ಆಕೆಯ ಜೊತೆಗೆ ಆಕೆಯ ಪ್ರೇಮಿ ರಾಜ್ ಕುಶ್ವಾಹ್ ಅನ್ನೋ ವ್ಯಕ್ತಿಯು ಸೇರ್ಕೊಂಡು ಸಂಚು ಮಾಡಿ ಹತ್ಯೆ ನಡೆಸಿದ್ದ ಅನ್ನೋ ವಿಷಯ ಬಹಿರಂಗವಾದಾಗ ಎಲ್ರಿಗೂ ಕೂಡ ಆಶ್ಚರ್ಯ ಆಗಿತ್ತು. ಕೊನೆಗೆ ಅದಾಗ್ಲೇ ಶರಣಾಗತಲಾಗಿದ್ದ ಸೋನಿಯಾ ಕೂಡ ತಾನೇ ಗಂಡನ ಕೊಲೆ ಮಾಡಿಸಿದ್ದಾಗಿ ಒಪ್ಕೊಳ್ತಾಳೆ. ಇಷ್ಟವಿಲ್ಲದ ಮದುವೆ, ಮರೆಯಲಾಗದ ಪ್ರಿಯಕರ, ಒಲ್ಲದ ಗಂಡ ಇವೆಲ್ಲವೂ ಸೇರಿ ಒಬ್ಬ ಅಮಾಯಕನ ಜೀವ ತೆಗೆದಿತ್ತು.
उसको बेटी जैसा अपन ने माना, तो मतलब एक बहू अपने बेटे के साथ ऐसा कैसा कर सकती, और अगर नहीं करा तो उसके साथ कुछ गलत क्यों नहीं हुआ है कि और भी हैं उनके टीम में, अब वो कौन हो सकते ये तो मेरे को नॉलेज नहीं है, वही लोग ही बताएंगे। जब उनको सटके पड़ेंगे ना तो ऑटोमेटिक पता चलेगा। सोनम ने गलत करा तो उसको तो सज़ा मिलना ही चाहिए ना, सबको मिलना चाहिए। जितने भी अपराधी हैं उनने सबने मिलके करा हुआ, एक जने का काम तो हो नहीं सकता कि इतने हथियार मारना ने मतलब उसको इस तरह से मतलब धकाना गड्ढे में है, तो ये तो टीम ही होगी ना उनकी, तभी होया होगा ना।
ಸೋನಿಯಾ ಹಾಗೂ ಪ್ರಿಯಕರ ರಾಜಾ ಕುಶ್ವಾಹ್ ಮೊದಲೇ ಪ್ಲಾನ್ ಮಾಡಿ ಮೇಘಾಲಯದಲ್ಲಿಯೇ ಕೊಲೆ ಮಾಡೋದಕ್ಕೆ ಸಂಚು ಮಾಡಿದ್ರು. ಸೊಹ್ರಾ ಅನ್ನೋ ಜಾಗದಲ್ಲಿ ಹನಿಮೂನ್ ಜೋಡಿಗಳು ನಾಪತ್ತೆಯಾಗೋದು, ಕೊಲೆಯಾಗೋದು ಮೊದಲು ಕೂಡ ನಡೆದಿತ್ತು. ಹಾಗಾಗಿ ಆ ಸ್ಥಳದಲ್ಲಿ ಕೊಲೆ ಮಾಡಿದ್ರೆ ಯಾರಿಗೂ ಅನುಮಾನ ಬರೋದಿಲ್ಲ ಅಂದ್ಕೊಂಡ ಈ ಪ್ರೇಮಿಗಳು ಮೂರು ಜನ ಬಾಡಿಗೆ ಹಂತಕರನ್ನು ಮೇಘಾಲಯಕ್ಕೆ ಕರೆಸಿಕೊಳ್ತಾರೆ. ಕೊನೆಗೆ ನಿಗದಿತ ಜಾಗದಲ್ಲಿ ನಿಗದಿತ ಸಮಯದಲ್ಲಿ ರಾಜ ರಘುವಂಶಿಯನ್ನ ಕೊಲೆ ಮಾಡಿ ಆಳವಾದ ಪ್ರಪಾತಕ್ಕೆ ಎಸೆತಾರೆ. ಬಹುಶಃ ಮೃತದೇಹ ಸಿಗದೆ ಹೋಗಿದ್ರೆ ಆರೋಪಿಗಳು ಸಿಗೋದು ಕೂಡ ತಡವಾಗ್ತಾ ಇತ್ತು. ಇವರ ಮೇಲೆ ಅನುಮಾನ ಬಂದ್ರೂ ಸಾಕ್ಷಿಗಳ ಕೊರತೆಯಿಂದ ಬಂಧಿಸೋದು ಕಷ್ಟವಾಗ್ತಾ ಇತ್ತು. ಈಗಲೂ ಸೋನಿಯಾಳ ತಂದೆ ಮಾತ್ರ ನನ್ನ ಮಗಳು ನಿರಪರಾಧಿ ಅಂತಾನೆ ಹೇಳ್ತಿದ್ದಾರೆ. ನನ್ನ ಮಗಳು ಹೀಗೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ, ಇದೆಲ್ಲ ಪೊಲೀಸರು ರಚಿಸಿದ ಕಟ್ಟುಕತೆ ಅಂತ ಹೇಳಿದ್ದಾರೆ. ಇನ್ನು ಈ ಹನಿಮೂನ್ ಮರ್ಡರ್ ಮುಂದೆ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ.